ನಮಸ್ತೆ ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾವು ಆಚಾರ್ಯ ಚಾಣಕ್ಯರ ಕೆಲವು ಮುಖ್ಯವಾದಂಥ ನೀತಿಗಳ ಬಗ್ಗೆ ನೋಡೋಣ ಮತ್ತು ಅವರು ಎಷ್ಟು ಆಳವಾಗಿ ವಿಚಾರ ಮಾಡುತ್ತಿದ್ದರು ಎಂದು ತಿಳಿದುಕೊಳ್ಳಲು ಪ್ರಯತ್ನ ಪಡೋಣ. ಹಾಗಾದರೆ ವೀಕ್ಷಕರೇ, ನೀವು ನಮ್ಮ ಚಾನೆಲ್ಗೆ ಹೊಸಬರಾದಲ್ಲಿ ತಪ್ಪದೆ ಒಂದು ಸಬ್ಸ್ಕ್ರೈಬ್ ಮತ್ತು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗಾದರೆ ಬನ್ನಿ ವೀಕ್ಷಕರೇ, ವಿಡಿಯೋವನ್ನು ಶುರು ಮಾಡೋಣ. ಆಚಾರ್ಯರ ಮೊದಲನೇ ಮತ್ತು ಮುಖ್ಯವಾದ ನೀತಿಯಾಗಿದೆ, ಒಂದು ವೃಕ್ಷ ನೇರವಾಗಿರುವುದು ಒಳ್ಳೆಯದಲ್ಲ. ಜನರು ನೇರವಾದಂತಹ ಸರಳವಾದ ಮರವನ್ನೇ ಮೊದಲು ತುಂಡು ಮಾಡುತ್ತಾರೆ ಮತ್ತು ಅಂಕುಡೊಂಕಾದ ಮರವು ಸುರಕ್ಷಿತವಾಗಿರುತ್ತದೆ. ಇಲ್ಲಿ ಸರಳವಾಗಿರುವುದು ಅಂದರೆ ಪ್ರಾಮಾಣಿಕತೆ ಅಥವಾ ಅಪ್ರಾಮಾಣಿಕವಾಗಿರುವುದು ಅದರ ಬಗ್ಗೆ ಅಲ್ಲ. ಇದರ ಕನೆಕ್ಷನ್ ಬುದ್ಧಿವಂತಿಕೆ ಮತ್ತು ದಡ್ಡತನದ ಬಗ್ಗೆ ಆಗಿದೆ. ಅಂದರೆ ಆಚಾರ್ಯರು ಸರಳ ಆಗಬೇಡಿ ಅಂದರೆ ಮೋಸ ಮಾಡುವವರಾಗಿ ಎಂದು ಹೇಳುತ್ತಿಲ್ಲ, ಅಥವಾ ಮುಂದೆ ಇರುವಂಥ ವ್ಯಕ್ತಿ ಕಳ್ಳನಾದರೆ ನೀವು ಕಳ್ಳ ಆಗಿ ಎಂದು ಹೇಳುತ್ತಿಲ್ಲ. ಇಲ್ಲಿ ಹೇಳಲಾಗುತ್ತಿದೆ, ಒಬ್ಬರು ಕ್ರಿಮಿನಲ್ ಇದ್ದಾರೆಂದರೆ ಅವರು ಈಸಿಯಾಗಿ ಬಂದು ನಿಮಗೆ ತೊಂದರೆ ಕೊಟ್ಟು ಹೋದರೂ ನೀವು ಸುಮ್ಮನೆ ಇರುವಷ್ಟು ಬುದ್ಧಿಹೀನರಾಗುವುದಲ್ಲ. ಇಲ್ಲಿ ಸರಳ ಎಂಬುದರ ಅರ್ಥವಾಗಿದೆ ಬುದ್ಧಿವಂತ ಮತ್ತು ಬುದ್ಧಿಹೀನರ ಹೋಲಿಕೆಯಲ್ಲಿ. ಈಗ ಯಾರು ಬುದ್ಧಿವಂತರು ಮತ್ತು ಯಾರು ಬುದ್ಧಿಹೀನರು? ಯಾರಾದರೂ ತಮ್ಮ ಬುದ್ಧಿಯನ್ನು ಯೂಸ್ ಮಾಡಲಿಲ್ಲವೆಂದರೆ ಅವರಿಗೆ ಸರಳ ಅಥವಾ ಮುಗ್ಧ ಎಂತಲೂ ಇಲ್ಲವೇ ಬುದ್ಧಿಹೀನರು ಎಂದಲೂ ಹೇಳಲಾಗುತ್ತದೆ. ಯಾವ ರೀತಿ ಒಂದು ಪ್ರಾಣಿ ಇರುತ್ತದೆ, ತುಂಬಾ ಮುಗ್ಧ. ಆ ಪ್ರಾಣಿಯು ತನ್ನ ಸ್ವಂತ ನೇಚರ್ ಏನು ಇರುತ್ತದೆ ಅದರಂತೆ ನಡೆಯುತ್ತಾ ಇರುತ್ತದೆ, ನೇರವಾದ ದಿಕ್ಕಿನಲ್ಲಿ ಹೋಗ್ತಾ ಇರುತ್ತದೆ. ಅದಕ್ಕೆ ಪ್ರಾಣಿಗಳನ್ನು ಬೇಗ ಹಿಡಿಯಬಹುದು, ಬಂಧಿಸಬಹುದು ಮತ್ತು ನಮಗೆ ಹೇಗೆ ಬೇಕೋ ಹಾಗೆ ಅದನ್ನು ನಡೆಸಬಹುದಾಗಿದೆ. ಪ್ರಾಣಿಗಳನ್ನು ಮನುಷ್ಯ ಯೂಸ್ ಮಾಡುತ್ತಾನೆ ಮತ್ತು ಮಾಡುತ್ತಲೂ ಇರುತ್ತಾನೆ. ಒಂದು ವೇಳೆ ನೀವು ಮನುಷ್ಯರಾದರೂ ಬುದ್ಧಿಯನ್ನು ಯೂಸ್ ಮಾಡಲಿಲ್ಲವೆಂದರೆ ಏನಂತ ಹೇಳಬಹುದು? ಆಗ ಸರಳ, ಮುಗ್ಧ ಅಂತಲೋ ಅಥವಾ ಬುದ್ಧಿಹೀನ ಅಂತಲೂ ಹೇಳಬಹುದು. ಏಕೆಂದರೆ ನೀವು ಒಂದೇ ಡೈರೆಕ್ಷನ್ನಲ್ಲಿ ಹೋಗ್ತಾ ಇದ್ದೀರಾ. ಯಾವುದು ನಿಮ್ಮ ಬೇಸಿಕ್ ನೇಚರ್ ಇದೆ ಅದರಂತೆ ನಡೀತಾ ಇದ್ದೀರಾ, ನಡೀತಾನೇ ಇರ್ತೀರಾ. ಮುಂದೆ ಇರುವಂಥ ಪರಿಸ್ಥಿತಿ ಹೇಗಿದೆ ಎಂದು ನೋಡುತ್ತಿಲ್ಲ, ಮುಂದೆ ಇರುವಂಥ ವ್ಯಕ್ತಿ ಹೇಗಿದ್ದಾರೆ ಎಂದು ನೋಡುತ್ತಿಲ್ಲ. ಇದನ್ನು ಹೋಲುವಂತಹ ಇನ್ನೊಂದು ಆಚಾರ್ಯರ ಮಾತಾಗಿದೆ, ಯಾರು ನಿಮ್ಮ ಮಾತುಗಳನ್ನು ಕೇಳುತ್ತಾ ಅತ್ತ ಇತ್ತ ನೋಡುತ್ತಾರೆ ಅವರ ಮೇಲೆ ಎಂದೂ ವಿಶ್ವಾಸ ಮಾಡಬೇಡಿ. ಇದು ಎಷ್ಟು ಪವರ್ಫುಲ್ ಮಾತಾಗಿದೆ. ಯಾರು ಸರಳ ಮತ್ತು ಮುಗ್ಧ ವ್ಯಕ್ತಿಯಾಗಿದ್ದಾರೆ ಅವರಿಗೆ ಈ ಮಾತಿನ ಆಳ ಅರ್ಥವಾಗುವುದಿಲ್ಲ. ನಿಮ್ಮ ಮಾತುಗಳನ್ನು ಕೇಳುತ್ತಾ ಅಲ್ಲಿ ಇಲ್ಲಿ ನೋಡುತ್ತಿದ್ದಾರೆಂದರೆ ಅವರ ಮೇಲೆ ಯಾಕೆ ವಿಶ್ವಾಸ ಮಾಡಬಾರದು ಅಂದರೆ ಅವರು ಬೇರೇನೋ ವಿಚಾರ ಮಾಡುತ್ತಿದ್ದಾರೆ. ಅವರಿಗೆ ನಿಮ್ಮ ಮಾತಿನಲ್ಲಿ ಆಸಕ್ತಿ ಇಲ್ಲ ಅಂದ ಮೇಲೆ ನಿಮ್ಮಲ್ಲಿ ಆಸಕ್ತಿ ಹೇಗೆ ತೋರಿಸುತ್ತಾರೆ? ಅವರಿಗೆ ಯಾವ ಮಾತಲ್ಲಿ ಆಸಕ್ತಿ ಇದೆ ಅಂದರೆ ತಾವು ಅಂದುಕೊಂಡಂತಹ ಕೆಲಸ ಆಗಬೇಕು ಅಷ್ಟೇ. ಅದರಲ್ಲಿ ನಿಮಗೆ ನಷ್ಟ ಆದರೂ ಅವರಿಗೇನೂ ವ್ಯತ್ಯಾಸ ಆಗುವುದಿಲ್ಲ.
ಈ ರೀತಿಯಾಗಿ ನಾವು ಮೊದಲು ತಿಳಿದುಕೊಳ್ಳಬೇಕು, ಮುಂದಿರುವಂಥ ವ್ಯಕ್ತಿಯ ಬುದ್ಧಿಯಲ್ಲಿ ಏನು ನಡೀತಾ ಇದೆ, ಅದರಂತೆ ನಾವು ನಡೆದುಕೊಳ್ಳಬೇಕಾಗಿರುತ್ತದೆ. ಇಲ್ಲವಾದಲ್ಲಿ ನಾವು ತುಂಬ ಗಂಭೀರವಾಗಿ ಜೀವನದಲ್ಲಿ ಸಿಕ್ಕಿ ಹಾಕಿಕೊಳ್ಳುತ್ತೇವೆ. ಯಾವ ರೀತಿ ಒಂದು ಪ್ರಾಣಿ ಮನುಷ್ಯನ ಜಾಲದಲ್ಲಿ ಸಿಕ್ಕಿ ಹಾಕಿಕೊಳ್ಳುತ್ತದೆ ಅಲ್ವಾ, ಹಾಗೆ. ಇದೇ ರೀತಿ ಸರಳ ಮುಗ್ಧ ಜನರು ಬೇಟೆಯಾಡುತ್ತಿರುವ ಜನರ ಮುಷ್ಟಿಯಲ್ಲಿ ಸಿಕ್ಕಿ ಹಾಕಿಕೊಳ್ಳುತ್ತಾರೆ. ಅವರ ಕೆಲಸವೇ ಆಗಿರುತ್ತದೆ ಮುಗ್ಧ ಜನರನ್ನು ಜಾಲದಲ್ಲಿ ಸಿಕ್ಕಿ ಹಾಕಿಸುವುದು. ಯಾವ ರೀತಿ ಅಂದರೆ ಅವರು ಮೂರ್ಖರನ್ನಾಗಿಸಿ ಬಿಡುವುದು. ಇಂತಹ ಬೇಟೆಗಾರರಿಂದ ನೀವು ಸುರಕ್ಷಿತವಾಗಿರಬೇಕೆಂದರೆ ನೀವು ಅಂಕುಡೊಂಕಾಗಬೇಕು, ಅಂದರೆ ಮೋಸ ಮಾಡುವುದಲ್ಲ, ಬುದ್ಧಿವಂತರಾಗಬೇಕು ಎಂದು ಅರ್ಥ. ಬುದ್ಧಿವಂತರು ಎಂದರೆ ನಿಮ್ಮ ಮನಸ್ಸು ಬುದ್ಧಿ ಯಾವುದೇ ಪರಿಸ್ಥಿತಿಯ ಎರಡೂ ಬದಿಯನ್ನು ನೋಡುವುದು. ಆಗ ಹೇಳಲಾಗುತ್ತದೆ ನೀವು ಬುದ್ಧಿವಂತರು ಎಂದು. ಅಂಕುಡೊಂಕಾಗುವುದು ಅಂದರೆ ಪರಿಸ್ಥಿತಿ ತಕ್ಕಂತೆ ಅವರು ಬದಲಾಗುವುದು. ಸರಳ ಮುಗ್ಧ ಎಂದರೆ ಪರಿಸ್ಥಿತಿ ತಕ್ಕಂತೆ ಬದಲಾಗದೇ ಇರುವವರು, ತಮ್ಮನ್ನು ತಾವು ಚೇಂಜ್ ಮಾಡಿಕೊಳ್ಳಲು ಆಗದೇ ಇರುವವರು. ನೀವು ಈ ರೀತಿನೂ ಅಂದ್ಕೊಳ್ಬಹುದು, ಸರಳ ಎಂದರೆ ಇವರು ಕಲಿಯುತ್ತಿಲ್ಲ, ಅವರ ಜೀವನದಲ್ಲಿ ಏನೆಲ್ಲ ಕಳೆದು ಹೋಗಿದೆ ಅದರಿಂದ ಅವರು ಕಲಿಯುತ್ತಿಲ್ಲ, ಒಂದೇ ತಪ್ಪನ್ನು ಬಾರಿ ಬಾರಿಗೂ ಮಾಡುತ್ತಿದ್ದಾರೆ. ಅವರಿಗೇನೆ ನಾವು ದಡ್ಡರು ಎಂದು ಹೇಳುತ್ತೇವೆ ಅಲ್ವಾ? ತಪ್ಪು ಮಾಡುವುದು ದಡ್ಡತನ ಅಲ್ಲ, ಒಂದೇ ತಪ್ಪನ್ನು ಬಾರಿ ಬಾರಿಗೂ ರಿಪೀಟ್ ಮಾಡುವುದು ದಡ್ಡತನವಾಗಿದೆ. ಬುದ್ಧಿವಂತರ್ಯಾರು ಅಂದರೆ ಕೇವಲ ತಮ್ಮ ತಪ್ಪುಗಳಿಂದ ಮಾತ್ರವಲ್ಲ, ಬೇರೆಯವರ ತಪ್ಪುಗಳಿಂದಲೂ ಕಲಿಯುವವರು. ಅವರಿಗೆ ನೀವು ಅಂಕುಡೊಂಕಾಗಿದ್ದಾರೆ ಎಂದು ಹೇಳಬಹುದು. ಅಂದರೆ ಅವರ ಜೀವನದಲ್ಲಿ ಇರುವುದಕ್ಕಿಂತಲೂ ಅವರು ಜಾಸ್ತಿ ವಿಚಾರ ಮಾಡುತ್ತಿದ್ದಾರೆ, ಏಕೆಂದರೆ ಅವರು ಬೇರೆಯವರ ಜೀವನದ ಅನುಭವದಿಂದಲೂ ತುಂಬಾ ಕಲಿಯುತ್ತಿದ್ದಾರೆ. ಮುಂದಿನದಾಗಿದೆ, ಭಯವನ್ನು ಹತ್ತಿರವೂ ಬರಲು ಬಿಡಬೇಡಿ. ಇದು ಹತ್ತಿರ ಬಂದರೆ ಅದರ ಮೇಲೆ ದಾಳಿ ಮಾಡಿ, ಅಂದರೆ ಭಯದಿಂದ ಓಡುವುದಲ್ಲ, ಅದನ್ನು ಎದುರಿಸುವುದು. ಇಲ್ಲಿ ಯಾವ ಭಯದ ಬಗ್ಗೆ ಮಾತನಾಡುತ್ತಿದ್ದೇವೆ ಅದನ್ನು ಮೊದಲು ನಾವು ತಿಳಿದುಕೊಳ್ಳಬೇಕು. ಎರಡು ಪ್ರಕಾರದ ಭಯ ಮನುಷ್ಯರಲ್ಲಿ ಇರುತ್ತದೆ. ಒಂದು ತರಹದ ಭಯ ಅಂದರೆ ವಾಸ್ತವಿಕವಾದದ್ದು, ಅದನ್ನು ದೈಹಿಕವಾಗಿ ಅಂತಲೂ ಹೇಳಬಹುದು. ಈ ಭಯ ನಮ್ಮೆಲ್ಲರಲ್ಲೂ ಇರಲೇಬೇಕು. ಈ ಭಯ ಕೆಟ್ಟದ್ದಲ್ಲ, ಇದು ನಿಮ್ಮನ್ನು ರಕ್ಷಿಸುತ್ತದೆ. ಉದಾಹರಣೆಗೆ, ನೀವು ಹತ್ತು ಮಜಲುಗಳುಳ್ಳ ಕಟ್ಟಡವನ್ನು ಏರುತ್ತಿದ್ದೀರಿ. ಪೂರ್ತಿ ಮೇಲೆ ಕೊನೆಯಲ್ಲಿ ಹೋಗಿ ನಿಂತಾಗ ಭಯ ಆಗಿಯೇ ಆಗುತ್ತದೆ. ಸ್ವಲ್ಪ ಮುಂದೆ ಹೋದರೆ ನೀವು ಬೀಳುವಂಥ ಚಾನ್ಸ್ ಇರುತ್ತದೆ. ಹಾಗಾದರೆ ಈ ಭಯವನ್ನು ಎದುರಿಸಬೇಕಾ? ಸ್ವಲ್ಪ ಮುಂದೆ ಬಂದರೂ ಕೆಳಗಡೆ ಬೀಳುವಂಥ ಪರಿಸ್ಥಿತಿ ಇದೆ. ಹಾಗಾದರೆ ಇಲ್ಲಿ ಇದರ ಬಗ್ಗೆ ಚಾಣಕ್ಯ ಹೇಳುತ್ತಿಲ್ಲ. ಭಯ ಕೆಟ್ಟದ್ದಲ್ಲ. ಕೆಲವರು ಹೇಳ್ತಾರೆ ಭಯವನ್ನು ನಾವು ಹೇಗೆ ನಾಶ ಮಾಡಬೇಕು ಎಂದು. ನಮ್ಮಲ್ಲಿರುವಂಥ ಭಯ ನಾಶವಾದರೆ ನಾವೇ ನಾಶವಾಗಿ ಬಿಡುತ್ತೇವೆ. ಒಂದಾಗಿದೆ ವಾಸ್ತವಿಕ ಭಯ, ಅದರ ಬಗ್ಗೆ ಆಚಾರ್ಯರು ಇಲ್ಲಿ ಹೇಳುತ್ತಿಲ್ಲ. ಇಲ್ಲಿ ಮಾನಸಿಕ ಕಲ್ಪನೆಗಳ ಬಗ್ಗೆ ಹೇಳಲಾಗುತ್ತಿದೆ. ನೀವು ಗಮನಿಸಿರಬಹುದು, ಶೇಕಡ ತೊಂಬತ್ತೊಂಬತ್ತರಷ್ಟು ನಮ್ಮಲ್ಲಿ ಮಾನಸಿಕ ನಮ್ಮದೇ ಕಲ್ಪನೆಯ ಭಯ ಇರುತ್ತದೆ. ಮನಸ್ಸು ತನ್ನದೇ ಆದಂತಹ ಒಂದು ಸಂದರ್ಭದ ಅಥವಾ ಸನ್ನಿವೇಶದ ಕೆಟ್ಟ ಪರಿಸ್ಥಿತಿಯನ್ನು ಸೃಷ್ಟಿ ಮಾಡುತ್ತದೆ. ಹಾಗೆ ಆಗ್ಬೋದು, ಹೀಗೆ ಆಗ್ಬೋದು, ಈ ರೀತಿ ವಿಚಾರ ಮಾಡುತ್ತಾ ಭಯಪಡುತ್ತಾರೆ. ಇದರ ಒಂದು ಒಳ್ಳೆಯ ಉದಾಹರಣೆ ಎಂದರೆ, ನಿಮಗೆ ಒಂದು ಸಣ್ಣ ಕಾಯಿಲೆ ಬಂದಿರುತ್ತದೆ. ಗೂಗಲ್ ನೋಡಿಯೋ ಅಥವಾ ಮತ್ತಾರಿಂದಲೋ ಏನೋ ಕೇಳಿಯೋ ಅದರ ಬಗ್ಗೆ ನೀವು ಚಿಂತೆ ಮಾಡುತ್ತಾ ನನಗೆ ಕ್ಯಾನ್ಸರೇ ಬರುತ್ತದೆ ಎಂದು ಭಯಪಡುತ್ತೀರಿ. ಹಾಗಾದರೆ ಈ ಭಯಕ್ಕೆ ಮದ್ದು ಏನಾಗಿದೆ? ಕೂತ್ಕೊಂಡು ಭಯ ಪಡುವುದರ ಬದಲಾಗಿ ಹಾಸ್ಪಿಟಲ್ಗೆ ಹೋಗಿ ಟೆಸ್ಟ್ ಮಾಡಿಸಿಕೊಂಡು ಡೌಟ್ ಕ್ಲಿಯರ್ ಮಾಡಿಕೊಳ್ಳಿ. ಹೆಚ್ಚಾನೆಚ್ಚು ಭಯ ಸೈಕಲಾಜಿಕಲ್ ಆಗಿರುತ್ತದೆ. ಅವುಗಳಿಂದ ಭಯಪಡಬಾರದು, ಅದನ್ನು ಎದುರಿಸಬೇಕು. ಉದಾಹರಣೆಗೆ, ನೀವು ಸ್ಕೂಲ್ ಅಥವಾ ಕಾಲೇಜ್ ಸ್ಟೂಡೆಂಟ್ ಆಗಿದ್ದೀರಿ. ಕಾಲೇಜ್ನಲ್ಲಿ ಪ್ರೆಸೆಂಟೇಷನ್ ಕೊಡುವಂತಹ ದಿನ ಭಯದಿಂದ ಕಾಲೇಜ್ಗೆ ಹೋಗುವುದನ್ನು ಬಿಟ್ಟು ಬಿಡುತ್ತಾರೆ. ಇಲ್ಲಿ ಹೇಳಲಾಗುತ್ತಿದೆ, ಈ ರೀತಿ ಮಾಡಬಾರದು. ಈ ಭಯ ಏನಿದೆ ಇದು ಸೈಕಾಲಜಿಕಲ್ ಆಗಿದೆ. ಪ್ರೆಸೆಂಟೇಷನ್ನಲ್ಲಿ ಸ್ವಲ್ಪ ಏನಾದರೂ ಮಿಸ್ಟೇಕ್ ಆಗಿಬಿಟ್ರೆ ಯಾರೂ ನಮಗೇನು ಸಾಯಿಸುವುದಿಲ್ಲ ಅಥವಾ ಸ್ಕೂಲು ಕಾಲೇಜಿಂದ ಹೊರಗಡೆ ಹಾಕುವುದಿಲ್ಲ. ಒಂದು ಬಾರಿ ನೀವು ಭಯ ಪಟ್ಟಿದ್ದೀರಿ ಅಂದರೆ ಭಯ ನಿಮ್ಮೊಳಗೆ ಬಂದು ನಿಧಾನವಾಗಿ ಬೆಳೆಯಲು ಪ್ರಾರಂಭಿಸುತ್ತದೆ. ಆ ಭಯ ಬರೀ ಒಂದೇ ಪರಿಸ್ಥಿತಿಗೆ ಇರುವುದಿಲ್ಲ, ನಿಮ್ಮ ಜೀವನದ ಎಲ್ಲ ಘಟ್ಟದಲ್ಲಿಯೂ ಎಫೆಕ್ಟ್ ಮಾಡುತ್ತದೆ. ಆದರೆ ತಕ್ಷಣವೇ ಆ ಭಯವನ್ನು ನೀವು ಎದುರಿಸಿದರೆ, ಅದೇ ಕ್ಷಣದಲ್ಲಿ ನೀವು ಅದನ್ನು ನಾಶ ಮಾಡಿದರೆ ಅದು ನಿಮ್ಮ ಜೀವನದಿಂದ ಶಾಶ್ವತವಾಗಿ ಓಡಿ ಹೋಗುತ್ತದೆ. ಭಯದ ಮದ್ದು ಏನೆಂದರೆ ತಕ್ಷಣವೇ ಆ್ಯಕ್ಷನ್ ತೆಗೆದುಕೊಳ್ಳುವುದು. ಉದಾಹರಣೆಗೆ, ನಿಮಗೆ ನೀರಿನ ಭಯ ಇದೆ ಎಂದು ಅಂದುಕೊಳ್ಳಿ. ಮುಳುಗುತ್ತೇನೆ ಎನ್ನುವ ಭಯ ಇದೆ ಅಂದರೆ ಕಡಿಮೆ ನೀರಿರುವ ಜಾಗದಿಂದ ಈಜುವ ಪ್ರಯತ್ನ ಮಾಡಿ, ಈಜುವುದನ್ನು ಕಲಿಯಿರಿ. ಈ ರೀತಿ ಮಾಡುವುದರಿಂದ ನೀವು ನೀರಿನಲ್ಲಿ ಈಜುತ್ತಿದ್ದೀರಿ ಎಂದು ಅಲ್ಲ, ಜೀವನದಲ್ಲೇ ಈಜುತ್ತಿದ್ದೀರಿ ಎಂದು ಅನಿಸುತ್ತದೆ. ಇಲ್ಲಿ ಭಯವನ್ನು ವಶಪಡಿಸಿಕೊಂಡರೆ ಮುಂದೆ ಭವಿಷ್ಯದಲ್ಲಿ ಪರಿಸ್ಥಿತಿ ಬಂದಾಗ ಹೇಗೆ ನಿಭಾಯಿಸಬೇಕು ಎಂದು ತಿಳುವಳಿಕೆ ಬರುತ್ತದೆ. ಆದ್ದರಿಂದ ಭಯ ಬಂದರೆ ಅದನ್ನು ಅಲ್ಲಿಯೇ ಸಮಾಪ್ತಿ ಮಾಡಿ, ತಕ್ಷಣವೇ ಆ್ಯಕ್ಷನ್ ತೆಗೆದುಕೊಂಡರೆ ಅದು ಅಲ್ಲಿಯೇ ಮುಗಿಯುತ್ತದೆ. ಇದನ್ನು ಅಭ್ಯಾಸ ಮಾಡಿ. ಹಾಗಾದರೆ ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ಕೊನೆಯಲ್ಲಿ ಒಂದು ಲೈಕ್ ಮತ್ತು ಕಮೆಂಟ್ ಮಾಡಿ. ನೀವು ನಮ್ಮ ಚಾನೆಲ್ಗೆ ಹೊಸಬರಾದಲ್ಲಿ ಒಂದು ಸಬ್ಸ್ಕ್ರೈಬ್ ಮಾಡಿಕೊಳ್ಳೋದನ್ನು ಮರಿಬೇಡಿ. ಧನ್ಯವಾದಗಳು.